ಹೊಸದಾಗಿ ವಿಡಿಯೋಸ್ ಮಾಡೋರಂತೂ ನೀವು ತಿಳ್ಕೊಳ್ಳೇಬೇಕು, ನಾವು ವಿಡಿಯೋ ಯಾವ್ದು ಮಾಡ್ಬೇಕು, ಯಾವ್ದು ಮಾಡಬಾರ್ದು, ಏನ್ ಹಾಕ್ಬೇಕು, ಏನ್ ಹಾಕ್ಬಾರ್ದು ಅಂತೇಳಿ. ಫ್ರೆಂಡ್ಸ್, ಇದೇ ಇವಾಗ ಈ ವಿಡಿಯೋಸ್ಗಳು ಹಾಕಿದೀವಿ. ನಮ್ ರಿಲೇಟಿವ್ಸೇ ನಮ್ ಬಗ್ಗೆ ಅವಾಗ ತುಂಬಾ ಮಾತಾಡಿದ್ರು, ಬೇಕಂತ ಹೋಗೋದು, ನಮ್ಮವ್ರ ಹತ್ರಕ್ಕೆ ಏನಾದ್ರು ಮಾತಾಡೋದು, ಹಿಂಗೆಲ್ಲ ಮಾಡಿ ತುಂಬಾ ನೋವು ಮಾಡಿದ್ರು. ಹಂಗಾಗಿ ನಾನು ಮಾಡೋದ್ ಬೇಡ ಅಂತೇಳಿ ಸುಮ್ಮನಾಗಿದ್ದೆ.
ಟೈಮು ಏಳು ಗಂಟೆ, ಅಷ್ಟು ರಶ್ ಐತೆ ಇಷ್ಟೊತ್ತಿಗಾಗಲೇ.
A few moments later.
December ಇಪ್ಪತ್ತ್ಮೂರು ಮಂಗಳವಾರ, ಇವತ್ತು ಕಾರ್ತಿಕೋತ್ಸವ ಐತೆ. ಬನ್ನಿ ಹಾಗೆ ನೋಡ್ಕೊಂಬರೋಣ ಹೋಗಿ ಎಷ್ಟು ಕ್ರೌಡ್ ಇದೆ ಅಂತೇಳಿ. ತುಂಬ ಜನ ಇದೆ ಇಷ್ಟೊತ್ತಿಗೆ. ಅಲ್ಲಿ ಇವಾಗ ಬೆಳಗ್ಗೆ ಟೈಮ್ ಬಂದು ಹತ್ತು ಗಂಟೆ ಆಗೈತೆ. ನೋಡೋಣ ಬನ್ನಿ, ದೇವಸ್ಥಾನ ಹತ್ರ ಅಂತೂ ಫುಲ್ಲು ರಶ್ ಐತೆ. ಇಷ್ಟೊತ್ತಿಗೆಲ್ಲ ಎಲ್ಲರೂ ತ ದೂರ ಇದ್ದವರೆಲ್ಲ ಬಂದು ಬಂದು ದೀಪ ಹಚ್ಚಿ, ಕಾರ್ತಿಕ ದೀಪಗಳನ್ನ ಹಚ್ಚಿ ಹೋಗ್ತಾ ಇದ್ದಾರೆ. ನಾವು ಹಂಗೆ ನೋಡ್ಕೊಂಬರೋಣ. ನಾವು ರಾತ್ರಿ ಹಚ್ಚೋದು, ಇವಾಗ ಸುಮ್ಮನೆ ಹಂಗೆ ಹೋಗಿ ಒಂದು ರೌಂಡ್ ಹೆಂಗೆ ಐತೆ ದೇವಸ್ಥಾನ ಅದೆಲ್ಲ ನೋಡ್ಕೊಂಡು ದೇವ್ರ ದರ್ಶನ ಮಾಡ್ಕೊಂಬರೋಣ. ಮನಸ್ಥಿತಿ ಸರಿ ಇರಲಿಲ್ಲ, ಹೋಗೋಣ ಬೇಡ ಅಂತ ಅಂದ್ಕೊಂಡಿದ್ದೆ. ಹೋಗಿ ಬರೋಣ, ಕಾರ್ತಿಕ ದುರ್ಗಮ್ಮಂದಲ್ವಾ, ಮಾಡ್ಕೊಂಬರೋಣ, ಅದನ್ನೊಂದು ಸ್ವಲ್ಪ ಅಪ್ಡೇಟ್ ಕೊಡೋಣ ಅಂತ ಅಂದ್ಕೊಂಡು ಇವತ್ತು ಆಲ್ಮೋಸ್ಟು ದಾವಣಗೆರೆಯಲ್ಲಿ ಎಲ್ಲ ದೇವತೆಗಳು, ಆ ಏರಿಯಾಕ್ಕೆ ಇರುವಂಥ ದೇವತೆಗಳದ್ದು ಕಾರ್ತಿಕೋತ್ಸವ ಇರುತ್ತೆ ಇವತ್ತು. They
A few moments later.
ಸಬ್ಬಕ್ಕಿ ಪಾಯಸ ಮಾಡ್ತಾಯಿದ್ದೀನಿ ಇವತ್ತು. ದುರ್ಗಮ್ಮನ ಕಾರ್ತಿಕ ಅಲ್ಲ, ಹಾಗಾಗಿ ಕರೆದಿಟ್ಕೊಂಡಿದ್ದೆ ಇವನ್ನ ತುಪ್ಪದಾಗೆ. ಇವಾಗ ಹಾಕ್ಕೊಳ್ತಾ ಇದ್ದೀನಿ. ಎಲ್ಲ ಹಾಕಿನಾಗಲೇ ಶಾವಿಗೆ ಸಬ್ಬಕ್ಕಿ ಎಲ್ಲ ಹಾಕಿ ಒಂದು ಏಲಕ್ಕಿ ಕುಟ್ಟಾಕ್ತಿದ್ದೀನಿ. ಎಲ್ಲ ಹಾಕಿನಿ. ಸ್ವಲ್ಪ ಹಾಲು ಹಾಕಿ ಒಂದು ಕುದಿ ಕುದಿಸಿ ಇಳಿಸಿದ್ರೆ ಆಯಿತು. ಹಾಲು ಖಾಲಿ ಆಗುತ್ತೆ ಇವತ್ತು, ಕಾಫಿ ಬರೀ ಅದೇ ಆಗುತ್ತೆ ಜಾಸ್ತಿ. ಹಾಗಾಗಿ ಇವಾಗ ಹಾಲು ತೊಗೊಂಬರ್ತಿಲ್ಲ. ಇವಾಗ ಹಾಲು ಹಾಕಿದ್ದೀನ ಇಷ್ಟೇ.
ಸಬ್ಬಕ್ಕಿ ಪಾಯಸ ರೆಡಿ.
ಹ್ಞೂ
ಯಾವ ಭಾಷೆ?
ಸಬ್ಬಕ್ಕಿ
ಸಬ್ಬಕ್ಕಿ ಪಾಯಸ.
ಅದು ಅವು
ಅವ್ವ ದ್ರಾಕ್ಷಿ ಗೋಡಂಬಿ ಇದಾ ಸಬ್ಬಕ್ಕಿ.
ಅದಕ್ಕೆ ಹಿಂಗೆ ಅಳ್ಳಳ್ಳಿರ್ತಾವೆ. ಅಂದರೆ ಎಂಥ ತೋರ್ಸಲ್ಲ ಬೀಜ
ನಿಜ ನೀನು
ತಿನ್ಬೋದು.
ತಿಂದು ನೋಡು, ಚೆನ್ನಾಗಿದ್ರೆ ಹೇಳು ವ್ಯೂವರ್ಸ್ಗೆ. ಈ ಬಟ್ ಎಲ್ಲ ಸಬ್ಬಕ್ಕಿ ಪಾಯಸ ಮಾಡ್ಕೊಂಡು ತಿನ್ಬೇಡ್ರಿ, ಈ ಥರ ತಿನ್ರಿ, ಚೆನ್ನಾಗಿರಲ್ಲ.
ಅವು ಹಣ್ಣು ಹಣ್ಣು ಆಮೇಲೆ ಚೆನ್ನಾಗತ್ತೆ.
ಹೌದಾ? ಬೆಂದ್ರೆ
ಸಬ್ಬಕ್ಕಿ ಪಾಯಸ ಕುದೀತಾ ಇತ್ತು ಕೊತ ಕೊತಾನೆ.
ಆಯಿತು, ಹಾಲು ಹಾಕಿ ದ್ರಾಕ್ಷಿ ಗೋಡಂಬಿ ಹಾಲು ಮತ್ತು ಏಲಕ್ಕಿನೂ ಕುಟ್ಟಿ ಹಾಕಿರೋದು ಅಷ್ಟೇ ಫ್ರೆಂಡ್ಸ್.
ಅದ್ರಾಗೆ
ಇಷ್ಟೇ ಸಬ್ಬಕ್ಕಿ ಪಾಯಸ. ನನಗೆ ಇವತ್ತು ಮೂಡಿರಲಿಲ್ಲ ಅದನ್ನೆಲ್ಲ ಹೆಂಗೆ ಮಾಡೋದು ಏನು ತೋರಿಸೋದಿಲ್ಲ. ಪಾಪ ಚಿನ್ನಿನೇ ಸಾಂಬಾರು ಮಾಡಿರೋದು ಇವತ್ತು, ಸೊಪ್ಪಿನ ಸಾರೆಲ್ಲ ಮಾಡಲಿಲ್ಲ ಅವಳೇ, ನಾನೇನು ಮಾಡಿರಲಿಲ್ಲ, ಅವಳೇ ಮಾಡಿ ಅನ್ನ ಸಾಂಬಾರು ಮಾಡಿ ಕಟ್ಕೊಂಡು ಹೋಗ್ಯಾಳೆ. ನಾನು ಈಗ ಮತ್ತೆ ಮಾಮು ಊಟ ಕಳ್ಸೋದಲ್ವಾ, ಹಾಗಾಗಿ ಸ್ವಲ್ಪ ಬಿಸಿ ಅನ್ನ ಮಾಡೋಣ ಅಂತ ಮಾಡ್ತಿದ್ದೀನಿ. ಇವಾಗ ನಮಗೂ ಅದೇ ಅನ್ನ ಐತೆ ಬೆಳಗ್ಗೆ ಮಾಡಿರೋದೇ. ಯಾವುದೇ ಕಾರ್ತಿಕ ಬೇರೆ ಐತಲ್ವ, ಹಾಗಾಗಿ ಮಾಡಲಿದ್ರೆ ನನಗೂ ಸಮಾಧಾನ ಇರಲ್ಲ, ಹಾಗಾಗಿ ಸಿಂಪಲಾಗಿ ಮಾಡೋಣ ಅಂತೇಳಿ ಸಬ್ಬಕ್ಕಿ ಪಾಯಸ ಮಾಡಿದೆ. ಯಾವಾಗಲೂ ಹೋಳಿಗೆ ಎಲ್ಲ ಮಾಡ್ತಾಯಿದ್ದೆ. ಸರಿ, ಪಾಯಸ ಸ್ವಲ್ಪ ಅಷ್ಟೊತ್ತಿಗೆ ಶಾವಿಗೆ ಎಲ್ಲ ಜಾಸ್ತಿ ಆದರೆ ಗಟ್ಟಿಯಾಗ್ಬಿಡ್ತತೆ. ನೋಡಿ ಚೋಟ, ನಿನಗೆ
ಸಾಕು.
ತಿನ್ನು, ಏನಾಗಲ್ಲ, ಪಾಯಸ ತಿನ್ನಬೇಕು, ಸ್ವೀಟು ಯಾವಾಗಾರ ಒಂದೊಂದು ದಿನ ತಿಂತಾರೆ ಅಂತ ಅನ್ಕೊಂಡು ನಾನು ಎರಡೇ ಬಟ್ಲು ತಗೊಂಬಂದೆ.
ಇದ್ರಾಗೆ ತಿನ್ನೋ ಅಂದ್ನಲ್ಲ ಈಗ.
ಸಾಕು ನನಗೆ ಅಂತ ಕಸ್ಕೊಂಡ್ರಿ, ನಾನು ತಗೊಬರ್ತೀನಿ.
ಇದ್ರಾಗೆ ಉಣ್ಣ ಅಂದೇ ಇಲ್ಲ ಆವಾಗ್ಲೇ.
ಅಕ್ಕ ನಿಮಗೆ
ಖುಷಿ ಮಾಡಪ್ಪಿ ತರ್ತೀನಿ. ಹಾಂ, ಡನ್. ಈಗ ಬಾ ತಿನ್ಬ ನೀನು. ಸೊಪ್ಪಿನ ಸಾರು ಮತ್ತು ಹಪ್ಪಳ ಅನ್ನ ಅವಳೆ ಮಾಡಿ ಕಟ್ಕೊಂಡು ಹೋಗೋಣ ಬೆಳಗ್ಗೆ ಅನ್ನ ಸಾಂಬಾರು. ನಾವು
ನಾ ತಿನ್ನಿಲ್ಲ ನೋಡು.
ತಿಂದು ನೋಡು ಹೆಂಗೈತೆ ಅಂತೇಳಿ. ಮೋಸ್ಟ್ಲಿ ಸ್ವೀಟ್ ಜಾಸ್ತಿ ಆಗಿರ್ಬೇಕು ಅಂತ ಅನಿಸುತ್ತೆ. ಬತ್ತಲ್ಲ ಇದಕ್ಕೆ,
ನೋಡಪ್ಪ.
ಅಯ್ಯ, ಇದು ತುಪ್ಪ ಸರಿಯಾಗಲ್ಲ.
ಹಾಗೆ ತಿಂತೀನಿ. ಇದಕ್ಕೆ ಚೆನ್ನಾಗಿ ಅನ್ಸಲ್ಲನ?
ಇನ್ನೊಂದು ಇರ್ತದಲ್ಲ, ಇನ್ನೊಂದು ಹೆಸರು ಬೇಳೆ ಅದು ಚೆನ್ನಾಗತ್ತೈತಿ.
ಹೆಸರುಬೇಳೆ ಪಾಯಸಕ್ಕೆ ತುಪ್ಪ ಚೆನ್ನಾಗಿ ಹಾಕತ್ತಲ್ಲ.
A few moments later.
Friends ನೋಡಿದ್ರಲ್ವಾ ದೇವಸ್ಥಾನದಲ್ಲಿ ಎಷ್ಟೊಂದು ರಶ್ ಇತ್ತು ಅಂತೇಳಿ. ಇನ್ನು ಸಾಯಂಕಾಲ ತುಂಬ ರಶ್ ಇರುತ್ತೆ. ರವಿಯಣ್ಣ ಮತ್ತು ಅವ್ರ ಮಿಸಸ್ ಇಬ್ಬರು ಸಿಕ್ಕಿದ್ರು, ಹಾಗೆ ಜೊತೆಗೆ ಹೋಗಿ ಬಂದ್ವಿ. ಇವಾಗ ಊಟ ಮಾಡಿಕೊಂಡು ರವಿ ಹೊರಗಡೆ ಹೋದ್ರು. ನಾನು ಸ್ವಲ್ಪ ನಿಮ್ಮ ಹತ್ರ ಕ್ಲಾರಿಟಿ ಕೊಡೋಣ, ಯಾಕೆ ಇಷ್ಟು ದಿನ ವೀಡಿಯೋಸ್ ಹಾಕಿರಲಿಲ್ಲ ಅಂತೇಳಿ. ಫ್ರೆಂಡ್ಸ್, ಫಸ್ಟ್ ಆಫ್ ಆಲ್ ನಿಮಗೆಲ್ಲ ಸಾರಿ ಇಷ್ಟು ದಿನ ವೀಡಿಯೋಸ್ ಹಾಕ್ತಾ ಇದ್ದಿದ್ದಕ್ಕೆ. ಮತ್ತು thanks ಕೂಡ ಹೇಳಲೇಬೇಕು. ನಾನು ನಿನ್ನೆ ಒಂದೇ ವಿಡಿಯೋ ಹಾಕಿದ್ದು, ಮೈಲಾರಲಿಂಗೇಶ್ವರ ಕಾರ್ತಿಕೋತ್ಸವದ ವಿಡಿಯೋ, ಅದು ಎಷ್ಟೊಂದು ರೆಸ್ಪಾನ್ಸ್ ಸಿಕ್ಕೈತೆ. ಫ್ರೆಂಡ್ಸ್, ನನಗೆ ನಾಲ್ಕು ವರ್ಷ ಆಯಿತು ನಾನು ಯೂಟ್ಯೂಬ್ ಶುರು ಮಾಡಿ. ನೀವು ನೋಡಿರ್ತೀರಾ, ನನಗೆ ಒಂದೂವರೆ ತಿಂಗಳು ನನಗೆ ಆಕ್ಸಿಡೆಂಟ್ ಎಲ್ಲ ಆಗಿತ್ತು, ಒಂದೂವರೆ ತಿಂಗಳು ಬೆಡ್ ರೆಸ್ಟಲ್ಲೆಲ್ಲ ಇದ್ದೆ. ವಿಡಿಯೋ ಮಾಡೋದು ಸಾಕು, ನಾನು ನಿಮ್ಮ ಮೇಲೆ ಬಿಟ್ಬಿಡೋಣ ಅಂತೇಳಿ. ಯಾಕಂದರೆ ಅವಾಗೆಲ್ಲ ಏನೆಲ್ಲ ಮಾತಾಡೋರು ಅಂತಂದರೆ ನನ್ನ ಬಗ್ಗೆ, ಓ ವಿಡಿಯೋ ಮಾಡಕ್ಕೆ ಹೋಗಿದ್ದಾಳೆ, ಬಿದ್ದು ಏನೋ ಮಾಡ್ಕೊಂಡಾಳೆ ಅಂತೆಲ್ಲ ಹೇಳೋರು. ನಿಜ ನಾನು ಅವಾಗ ನಾನು ವಿಡಿಯೋ ಮಾಡ್ತಾ ಇರ್ಲಿಲ್ಲ, ಖುಷಿಯಾಗಿ ಹಬ್ಬ ಮಾಡ್ಕೊಂಡು ಎಲ್ಲ ಮಾಡ್ಕೊಂಡು ಬರ್ಬೇಕಾದ್ರೆ ಬೈಕಲ್ಲಿ ರೆಸ್ಟ್ ಇರ್ಲಿಲ್ಲ, ಫುಟ್ ರೆಸ್ಟ್ ಅಂತ ಹೇಳ್ತೀವಲ್ವಾ, ಅದು ಸ್ಟ್ಯಾಂಡ್ ಕಾಲಿಡ್ತೀವಲ್ವಾ, ಅದಿರ್ಲಿಲ್ಲ. ನನಗೆ ಅದ್ರ ಬಗ್ಗೆ ಗೊತ್ತಿಲ್ಲ. ಹತ್ಬೇಕಾದ್ರೆ ನೆನಪೈತೆ, ಹತ್ತಿದ ಮೇಲೆ ಸ್ವಲ್ಪ ದೂರ ಹೋದಾಗ ಅದು ನೆನಪೇ ಇಲ್ಲ ನನಗೆ. ಮಾತಾಡ್ತಾ ಮಾತಾಡ್ತಾ ನಾನು ಕಾಲಿಡಕ್ ಹೋದಾಗ ಸ್ಟ್ಯಾಂಡಲ್ಲಿ ಸ್ಟ್ಯಾಂಡ್ ಇಲ್ಲದೆ ಅದು ಆಟೋಮೆಟಿಕ್ಲಿ ನೆರಿಗೆ ಗಾಲಿ ಒಳಗೆ ಸಿಕ್ಕೊಂಡು ಅದು ಸ್ಕಿಪ್ ಆಗಿರೋದು. ನಾನು ಎಷ್ಟು ಹುಷಾರಾಗಿರ್ತೀನಿ ಬೈಕಲ್ಲಿ ಹೋಗ್ಬೇಕಾದ್ರೆ, ನಾನು ವಿಡಿಯೋ ಯಾವುದು ಮಾಡೋದೇ ಇಲ್ಲ, ಕಂಫರ್ಟಬಲ್ ಇದ್ರೆ ಮಾತ್ರ ನಾನು ಮಾಡೋದು. ಆ ಟೈಮಲ್ಲಿ ಸ್ವಲ್ಪ ಬೇಜಾರಾಗಿತ್ತು ನನಗೆ, ಹಾಗಾಗಿ ಸ್ವಲ್ಪ ವಿಡಿಯೋ ಮಾಡೋದು ಬೇಡ ಅಂತೇಳಿ ಸುಮ್ಮನಾಗಿದ್ದೆ. ನಮ್ಮ ರಿಲೇಟಿವ್ಸೇ ನಮ್ಮ ಬಗ್ಗೆ ಅವಾಗ ತುಂಬಾ ಮಾತಾಡಿದ್ರು, ಬೇಕಂತ ಹೋಗೋದು, ನಮ್ಮವ್ರ ಹತ್ರಕ್ಕೆ ಏನಾದ್ರು ಮಾತಾಡೋದು, ಹಿಂಗೆಲ್ಲ ಮಾಡಿ ತುಂಬಾ ನೋವು ಮಾಡಿದ್ರು. ಹಾಗಾಗಿ ನಾನು ಮಾಡೋದು ಬೇಡ ಅಂತೇಳಿ ಸುಮ್ಮನಾಗಿದ್ದೆ. ಮತ್ತೆ ನನಗೆ ಯೂಟ್ಯೂಬರ್ ಫ್ರೆಂಡ್ಸ್ ಎಲ್ಲ ತುಂಬಾ ಸಪೋರ್ಟ್ ಮಾಡಿದ್ರು. ನನ್ನ ಮಗಳು, ನಮ್ಮ ಮನೆಯವರು ಎಷ್ಟು ನನಗೆ ಸಪೋರ್ಟ್ ಮಾಡ್ತಾರೆ. ಅವ್ರು ಯಾರೋ ಏನೋ ಹೇಳ್ತಾರೆ ಅಂತೇಳಿ ನಾನೇ ವಿಡಿಯೋ ಮಾಡೋದು ಬಿಡೋಣ ಅಂತೇಳಿ ಮತ್ತೆ ನಾನು ಶುರು ಮಾಡಿದೆ. ಗಣೇಶನ ಮಂಟಪ ಶುರುವಾಗಿತ್ತಲ್ವ, ಅವಾಗ ನನಗೆ ಶಶಿ ಬ್ರದರ್ ಅಂತೂ ತುಂಬಾ ಸಪೋರ್ಟ್ ಮಾಡಿದ್ರು. ನೀವು ಬನ್ನಿ ಇವಾಗ ನಾನು ವಿಡಿಯೋ ಮಾಡೋಣ ಮಾಡೋಣ ಅಂತಿದ್ದೆ, ಮಾಡ ಮಾಡೋಕ್ಕಾಗ್ತಿರ್ಲಿಲ್ಲ, ಹೋಗ್ತಿರ್ಲಿಲ್ಲ, ಹಿಂಗೆ ಆಗ್ತಾ ಇತ್ತು. ಯಾಕೆಂದ್ರೆ ನನಗೆ ಹೊರಡೋಕ್ಕಾಗಲ್ಲ ಅನ್ನೋದು ಮೈಂಡಲ್ಲಿ ಕುತ್ಕೊಂಡ್ಬಿಟ್ಟಿತ್ತು. ಹೊರಗಡೆ ಹೋದ್ರೆ ಜನ ನಗ್ತಾರೆ ನಾನು ನಡೆಯೋದು ನೋಡಿ, ಹಂಗೆ ಹಿಂಗೆ ಅನ್ನೋ ಥರ ಫೀಲ್ ಬರೋದು ನನಗೆ ಅವಾಗ. ಹಂಗಾಗಿ ನಾನು ಮಾಡಕ್ ಹೋಗೋದು ಬೇಡ ಅಂತೇಳಿ ಸುಮ್ಮನೆ ಆಗ್ಬಿಟ್ಟಿದ್ದೆ. ಮತ್ತೆ ಶಶಿ ಬ್ರದರ್ ಅವಾಗ ನನಗೆ ಯಾಕೆ ಹಂಗ ಆಡ್ತೀರಾ, ಬೇಕಂತ ಮಾಡ್ಕೊಂಡಿರೋದ ಇದು, ಆಕಸ್ಮಿಕವಾಗಿ ಆಗಿರೋದಕ್ಕೆ ಏನ್ ಮಾಡೋಕ್ಕಾಗುತ್ತೆ, ಯಾರಿಗೂ ಏನ್ ಕಟ್ಟಿಟ್ಟದಲ್ಲ, ಇವ್ರಿಗೆ ಆಗ್ಬೇಕು ಅವ್ರಿಗೆ ಆಗ್ಬೇಕು ಅಂತೇಳಿ ಟೈಮ್ ಅದು ಏನು ಮಾಡೋಕ್ಕಾಗಲ್ಲ, ಹೊರಗಡೆ ಬನ್ನಿ ಎಲ್ಲ ಹೇಳ್ಕೊಡ್ರಿ, ನೀವು ಹಿಂಗೆಲ್ಲ ಮಾಡಬಾರ್ದು ಅಂತೇಳಿ ನನಗೆ ಭಾಳ ಸಪೋರ್ಟ್ ಮಾಡಿದ್ರು. ಅವಾಗ ಗಣೇಶನ ವಿಡಿಯೋದಿಂದ ಮತ್ತೆ ಶುರು ಮಾಡಿದೆ ನಾನು. ಮತ್ತೆ ಅದ್ರಲ್ಲಿ ನನಗೆ ಹೋರಿಗಳು ಅಂದ್ರೆ ತುಂಬಾ ಇಷ್ಟ. ಯಾಕಂದ್ರೆ ನಾವು ದನ ಕರುಗಳು ಎಲ್ಲ ನಾವು ಮನೇಲಿ ಸಾಕಿದ್ವಿ, ಅದ್ರ ಮೇಲೆ ಸ್ವಲ್ಪ ಜಾಸ್ತಿ ಪ್ರೀತಿ ಇದ್ದೇ ಇರುತ್ತೆ. ದನ ಕರುಗಳದ್ದು ವಿಡಿಯೋ ಅದೆಲ್ಲ ಮಾಡೋದು, ಹೋರಿ ಹಬ್ಬ ಯಾರು ಮಾಡಿಲ್ಲ ಅದು ಹೇಳ್ಬೇಕಂದ್ರೆ ಹೆಣ್ಮಕ್ಳು. ನಾವು ಹೋಗಿ ಅಲ್ಲಿ ಹೋರಿ ಹಬ್ಬ ನಡೀತಾ ಐತೆ, ಎಷ್ಟು ಐದಾರು ಲಕ್ಷ ಜನ ಬರೀ ಜೆಂಟ್ಸೇ ಇದ್ದಾರೆ. ಅಂತದ್ರಲ್ಲಿ ನಾನು ಚಿನ್ನಿ ಇಬ್ಬರೇ ಹೆಣ್ಮಕ್ಳು, ಅಂತದ್ರಲ್ಲೂ ನಾವು ಹೋಗಿ ವಿಡಿಯೋ ಮಾಡ್ಕೊಂಡ್ ಬಂದಿದೀವಿ. ಎಷ್ಟೋ ಜನಕ್ಕೆ ಕೋಡಿಂದ ಎಲ್ಲ ಗುದ್ದಿ ಕಣ್ಣೆಲ್ಲ ಹೋಗಿದಾವೆ, ಏನೇನೆಲ್ಲ ಆಗೈತೆ ಹೇಳ್ಬೇಕಂದ್ರೆ. ಅಂತ ಒಂದು ಪ್ಲೇಸ್ಗೆ ನಾವು ಹೋಗಿ ವಿಡಿಯೋ ಮಾಡಿದೀವಿ ಅಂತಂದ್ರೆ ಇಷ್ಟು ಪಾಸಿಟಿವ್ ಆಗಿ ನಾನು ವಿಡಿಯೋ ಮಾಡ್ಬೇಕು ಅಂತ ಅನ್ಕೊಂಡವಳು ಈಗ ಸಡನ್ ಆಗಿ ಯಾಕೆ ನಾನು ವಿಡಿಯೋ ಮಾಡೋದ್ ಬಿಟ್ಟೆ ಅಂತಂದ್ರೆ, ನನಗೆ ಯೂಟ್ಯೂಬ್ ಗೈಡ್ಲೈನ್ಸ್ ಇಂದ strike ಬಂದೈತೆ. ಫ್ರೆಂಡ್ಸ್, ಯಾವ ಟೈಮಲ್ಲಿ ಯಾರಿಗೆ ಈ ತರ ಒಂದು ಸಿಚುವೇಶನ್ ಬರುತ್ತೆ ಅಂತ ಹೇಳಕ್ಕಾಗಲ್ಲ. ಇವಾಗ ಪ್ರಾಣಿ ಹಿಂಸೆ ಮಾಡಬಾರ್ದು ಅನ್ನೋ ತರ ಒಂದಿರುತ್ತೆ, ಮತ್ತೆ ಅಹಿತಕರ ಘಟನೆಗಳನ್ನ ತೋರ್ಸೋದ್ರಿಂದ ಸಹ strike ಬರುತ್ತೆ. ಯಾವ ತರ ವಿಡಿಯೋಸ್ ಮಾಡ್ಬೇಕು ಎಲ್ಲ ನಾವು ಹೊಸದಾಗಿ ವಿಡಿಯೋಸ್ ಮಾಡೋರಂತ ನೀವು ತಿಳ್ಕೊಳ್ಳೇಬೇಕು. ನಾವು ವಿಡಿಯೋ ಯಾವ್ದು ಮಾಡ್ಬೇಕು, ಯಾವ್ದು ಮಾಡಬಾರ್ದು, ಏನ್ ಹಾಕ್ಬೇಕು ಏನ್ ಹಾಕ್ಬಾರ್ದು ಅಂತೇಳಿ. ಲಾಕ್ಸು ಕುಕಿಂಗು ಎಲ್ಲ ಮಾಡ್ತಿದ್ದವ್ರು ಸಡನ್ ಆಗಿ ಈ ಕಡೆ ತಿರುಗಿದಾಗ ಅದ್ರ ಬಗ್ಗೆ ನಮಗೆ ಗೊತ್ತಿರಲ್ಲ, ಏನ್ ಮಾಡ್ತಿದೀವಿ ಏನು ಅಂತ ಗೊತ್ತಾಗ ಗೊತ್ತಿರಲ್ಲ. ರೆಸ್ಪಾನ್ಸ್ ಚೆನ್ನಾಗಿ ಸಿಗ್ತಾ ಇದೆ, ನಾವ್ ಈ ತರ ಮಾಡೋಣ ಅಂತ ಒಂದೇ ಮೈಂಡಲ್ಲಿ ಇರುತ್ತೆ ಅಷ್ಟೇ, ನಮಗೆ ಗೊತ್ತಾಗಲ್ಲ. ಅದೇನೋ ಒಂಥರ ಪ್ರಾಣಿ ಹಿಂಸೆ ಮಾಡೋದು ಅವೆಲ್ಲ ಬಂದಾಗ ಈ ತರ strike ಬರುತ್ತಂತೆ. ನನಗೆ ಗೊತ್ತಿಲ್ಲ. ಒಂದು ಕುರಿ ವಿಡಿಯೋ ಮಾಡಿದೆ, ಅವಾಗ ರೆಸ್ಪಾನ್ಸ್ ಚೆನ್ನಾಗಿ ಸಿಕ್ತು ಅಂತ ನನಗೆ ಖುಷಿಯಾಗಿ ಮತ್ತೆ ಒಂದ್ ಮಾಡಿದೆ. ಅವಾಗ ನನಗೆ ವಾರ್ನಿಂಗ್ ಕೊಟ್ರು, ಅದೇನೋ ಸ್ವಲ್ಪ ಅದರಲ್ಲಿ ಪ್ರಾಣಿ ಹಿಂಸೆ ಮಾಡೋದನ್ನ ಅವ್ರು ಅಬ್ಸರ್ವ್ ಮಾಡಿ ಅದರಿಂದ ಅವ್ರಿಗೆ ಗೊತ್ತಾಗಿರುತ್ತೆ ಈ ತರ ಆಗಿದೆ ಅಂತೇಳಿ. ಇವಾಗ ಕುರಿ ಸಾಕಿರೋರು ಏನ್ ಮಾಡ್ತಾರೆ, ಅವ್ರಿಗೆ ಆರಾಮಾಗಿರಕ್ ಆಗಲ್ಲ. ಈಗ ಕುರಿ ಜೊತೆ ಅವ್ರಿಗೆ ಬಾಂಡಿಂಗ್ ಹಂಗಿರುತ್ತೆ ಅಂದಾಗ ಕುರಿ ಬಿಟ್ಟು ಅವ್ರಿಗೆ ಕೆಲಸನೇ ಇಲ್ಲ. ಏನಾದ್ರು ಮಾತಾಡ್ತಿರ್ತಾರೆ, ಸಡನ್ ಆಗಿ ಕುರಿ ಮೇಲೆ ಕೈ ಇಟ್ಬಿಡ್ತಾರೆ. ಏನಾದ್ರು ಮಾತಾಡ್ಬೇಕಾದ್ರೆ ಹಿಂಗ್ ಹೋಗ್ಬಿಡೋದು ಅದು ಅನಿವಾರ್ಯ. ಅದ್ರ ಜೊತೆನೆ ಬಾಂಡಿಂಗ್ ಇರುತ್ತೆ ಅವ್ರಿಗೆ, ಅದನ್ನ ಮುಟ್ಟದೆ ಅವ್ರಿಗೆ ಕೆಲಸ ಇರಲ್ಲ. ಈ ತರ ಏನೋ ಮಿಸ್ ಆಗಿ ನನಗೆ ಒಂದ್ಸರಿ ವಾರ್ನಿಂಗ್ ಕೊಟ್ರು. ವಾರ್ನಿಂಗ್ ಕೊಟ್ಟಾಗ ನಾನು ಏನ್ ಅನ್ಕೊಂಡ್ಬಿಟ್ಟೆ, ಬಿಡು ಇನ್ನು ಎರಡ್ ಸರಿ ಇನ್ನು ಮೂರ್ ಸರಿ ಇದೆ ಅಲ್ವಾ, ಆ ತರ ಬರ್ದೇ ಇರೋ ತರ ನೋಡ್ಕೊಳ್ಳೋಣ ಅಂತೇಳಿ ಮತ್ತೆ ಒಂದ್ ವಿಡಿಯೋ ಮಾಡ್ಬಿಟ್ಟೆ. ಅದರಿಂದ ಮತ್ತೆ ನನಗೆ ಒಂದ್ strike ಬಂತು. ಒಂದ್ strike ಬಂದಾಗ ಹಾ ಇನ್ಮೇಲೆ ಮಾಡಬಾರ್ದು, ಈ ತರ ಎಲ್ಲ ಮಾಡೋದ್ ಬೇಡ, ಸ್ವಲ್ಪ ಬೇರೆ ತರ ಮಾಡೋಣ ಅಂತ ಅನ್ಕೊಂಡು ಅದೇ ವಿಡಿಯೋನ ಸ್ವಲ್ಪ ಬೇರೆ ತರ ಮಾಡಕ್ಕೆ ಟ್ರೈ ಮಾಡಿದೆ. ಅದರಿಂದ ನನಗೆ ಎರಡನೇ ಸರಿ strike ಬಂತು. ಫಸ್ಟ್ನೇ ಸರಿ strike ಬಂದಾಗ ಒಂದು ವಾರದ ಮೇಲೆ ಹಾಕಂಗಿರ್ಲಿಲ್ಲ. ಎರಡನೇ ಎರಡನೇ ಸರಿ strike ಬಂದಾಗ ಹದಿನೈದು ದಿವಸದ ತನಕ ಹಾಕಂಗಿರ್ಲಿಲ್ಲ. ಮತ್ತೆ ಮೂರನೇ ಸರಿ ಏನಾದ್ರು strike ಬಂತು ಅಂದ್ರೆ ಚಾನಲ್ ಹೋಗುತ್ತೆ. ಯಾವುದೇ ವಿಡಿಯೋದಿಂದ ಏನಾದರೂ ಆಯಿತು ಅಂದರೆ ಮಿಸ್ಟೇಕು, ನಮ್ಮ ಚಾನಲಲ್ಲಿ ಎಷ್ಟೇ ಸಬ್ಸ್ಕ್ರೈಬರ್ಸ್ ಇದ್ದರು, ಎಷ್ಟೇ ವ್ಯೂಸ್ ಆಗ್ತಾ ಇದ್ರೂ ಅದೇನು ಕೌಂಟ್ ಬರಲ್ಲ. strike ಅಂದಮೇಲೆ ಸ್ಟ್ರೈಕು ಎಲ್ಲರಿಗೂ ಒಂದೇ, ನಮಗೆ ಅಂತಲ್ಲ, ಬೇರೆ ಯಾರಿಗಾದ್ರೂ ಅಷ್ಟೇ. ಎಷ್ಟು ಮಿಲಿಯನ್ ಸಬ್ಸ್ಕ್ರೈಬರ್ ಇದ್ದರು, ಎಷ್ಟು ವ್ಯೂಸ್ ಇದ್ರೂ ಚಾನಲ್ ಕಳ್ಕೊಬೇಕಾಗುತ್ತೆ. ಮತ್ತು ವೀಡಿಯೋಸ್ ಸಹ ಡಿಲೀಟ್ ಮಾಡ್ತಾರೆ. ನಾವು ಇಷ್ಟು ದಿನ ನಮ್ಮದೇ ಆದಂಥ ವೀಡಿಯೋಗಳನ್ನ ಕ್ರಿಯೇಟ್ ಮಾಡಿ ಅದನ್ನು ಎಡಿಟ್ ಮಾಡಿ ಒಂದು ಒಂದು ವೀಡಿಯೋ ನಾವು ಮಾಡ್ತಿದ್ದೀವಿ ಅಂದರೆ ಅದಕ್ಕೆ ಎಷ್ಟು ಎಫರ್ಟ್ ಹಾಕಿರ್ತೀವಿ ಅಂತ ನಮಗೆ ಗೊತ್ತು, ಅದು ಎಷ್ಟು ಕಷ್ಟ ಇರುತ್ತೆ ಅಂತೇಳಿ. ಅಂಥ ಒಂದು ಅಷ್ಟೊಂದು ವೀಡಿಯೋಸ್ಗಳನ್ನ ನಾವು ಕಳ್ಕೊಬೇಕಾಗತ್ತೆ ಅನ್ನೋ ಒಂದು ಪರಿಸ್ಥಿತಿ ಬಂದಿದೆ ಅಂತ ಅಂದಾಗ ಎಷ್ಟು ಕಷ್ಟ ಆಗುತ್ತೆ. ವೀಡಿಯೋಸ್ಗಳು ಎಷ್ಟು, ನಮ್ಮ ಜರ್ನಿ ಎಲ್ಲ ನಾವು ಅದನ್ನ ಕಳ್ಕೊಳ್ಳೋ ಅಂತ ಒಂದು ಸಿಚುವೇಶನ್ ಬರುತ್ತೆ ಅಂದರೆ ಹೆಂಗಾಗುತ್ತೆ? ತುಂಬ ಕಷ್ಟ ಆಗ್ತೈತೆ. ನನಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ವಿಡಿಯೋ ಮಾಡ್ತಾ ಇರೋದು ಯಾರಿಗೂ ಈ ಥರ ಪರಿಸ್ಥಿತಿ ಬರಬಾರ್ದು ಅಂತ ಹೇಳಿ. ರವಿ ಮಾತ್ರ ನನ್ ಅವ್ರಿಗೆ ನಾನು ನೋಡೋಕ್ಕಾಗ್ತಿಲ್ಲ ಪಾಪ. ನಾನು ಎಷ್ಟು ಡಿಪ್ರೆಷನ್ಗೆ ಹೋಗಿದ್ದೆ ಅಂತಂದ್ರೆ, ವಾರ ಚಾನಲ್ ಮಾಡು, ಸದ್ಯಕ್ಕೆ ಇದ್ರಲ್ಲಿ ಏನು ವಿಡಿಯೋಸ್ ಹಾಕ್ಬೇಡ, ಇದ್ರ ನಾನು ಹುಷಾರಾಗಿ ಹ್ಯಾಂಡಲ್ ಮಾಡ್ಬೇಕು. ಇವಾಗ ಏನಾದ್ರು ಹೆಚ್ಚು ಕಡಿಮೆ ವಿಡಿಯೋಸ್ ಏನಾದ್ರು ಹಾಕಿ ಏನಾದ್ರು ಮಾಡ್ಕೊಂಡ್ರೆ ನನ್ನ ಚಾನಲ್ ಇಷ್ಟು ವರ್ಷ ಪಟ್ಟ ಕಷ್ಟ ಇಲ್ಲ ಫ್ರೆಂಡ್ಸ್. ಹಂಗಾಗಿ ರವಿ ಇನ್ನೊಂದು ಚಾನಲ್ ಮಾಡು ಅಂತೆಲ್ಲ ಹೇಳ್ತಾ ಇದಾರೆ. ನಾನು ಮೊದಲು ಒಂದು ಒಂದು ಚಾನಲ್ ಮಾಡಿದ್ದೆ, ಅದು ರವಿಕುಮಾರ್ ಹಡಗ್ಲಿ ಅಂತೇಳಿ. ನಮ್ದು ಒಂದು ಪೆಟ್ ಇತ್ತು ಲಕ್ಕಿ ಅಂತ. ನಾವು ಅದನ್ನ ಎಷ್ಟು ಚೆನ್ನಾಗಿ ಸಾಕಿದ್ವಿ ಅಂತಂದ್ರೆ ನಮ್ಮ ಮನೇಲಿ ಅದೊಂದು ಮೆಂಬರ್ ಆಗಿತ್ತು. ಅದು ನಮ್ಗೆ ಅಷ್ಟು ಅಟ್ಯಾಚ್ಮೆಂಟ್ ಆಗಿತ್ತು, ಹೇಳಿದ ಮಾತೆಲ್ಲ ಕೇಳ್ತಾ ಇತ್ತು. ಅದು ಸ್ವಲ್ಪ ಸಮಸ್ಯೆಯಿಂದ ಅದು ಇವಾಗ ನಮ್ಮ ಜೊತೆ ಇಲ್ಲ. ಅದ್ರದ್ದೇ ವಿಡಿಯೋಸ್ ಎಲ್ಲ ಮಾಡ್ತಾ ಇದ್ದೆ. ರವಿ ಅದನ್ನ ಎಷ್ಟು ಇಷ್ಟಪಡೋರು ಅಂದ್ರೆ ಚಿನ್ನಿಗೂ ರವಿಗೂ ಅದಷ್ಟು ಒಂಥರ ಅಟ್ಯಾಚ್ಮೆಂಟ್ ಆಗಿತ್ತು. ನಮ್ ಸ್ಟಾರ್ಟ್ ಮಾಡಿದ್ರೆ ಸಾಕು ಓಡ್ ಬಂದು ನಮ್ ಬೈಕಲ್ಲಿ ಕುತ್ಕೊಂತಿತ್ತು. ಅದ್ರದ್ದೇ ಒಂದು ವಿಡಿಯೋ ಮಾಡಿದ್ದೆ ನಾನು. ಆದ್ರೆ ಅದನ್ನೆಲ್ಲ ಹಾಕಿದ್ದೀನಿಲ್ಲ ಗೊತ್ತಿಲ್ಲ, ಅದ್ ಹಂಗೆ ಐತೆ. ನನಗೆ ಟೈಮ್ ಸಿಗ್ತಾ ಇರ್ಲಿಲ್ಲ ಮಾಡಕ್ಕೆ. ಹಂಗಾಗಿ ಇವಾಗ ಅದೇ ಚಾನೆಲ್ನ ಮುಂದುವರ್ಸೋಣ ಅಂತ ಅನ್ಕೊಂಡಿದೀವಿ. ಪ್ಲೀಸ್ ಫ್ರೆಂಡ್ಸ್, ಅದಕ್ಕೂ ಸಹ ಈ ಚಾನಲ್ಗೆ ಹೆಂಗ್ ಸಪೋರ್ಟ್ ಮಾಡ್ತಾ ಇದ್ರಿ, ಪ್ಲೀಸ್ ಆ ಚಾನಲ್ಗೂ ಸಹ ಸಪೋರ್ಟ್ ಮಾಡಿ. ಆ ಚಾನಲ್ ಬಂದು ಬಂಗಾರದ ಜಿಂಕೆ ಅಂತ. ಫಸ್ಟ್ ರವಿಕುಮಾರ್ ಹಡಗ್ಲಿ ಅಂತಾನೆ ಇಟ್ಟಿದ್ದು. ಅದಕ್ಕೆ ಏನು ಹೆಸರೆಲ್ಲ ಏನು ಇಟ್ಟಿರ್ಲಿಲ್ಲ, ಅವ್ರ ಹೆಸರು ಏನಿತ್ತು ಅದನ್ನೇ ನಾನು ಹಂಗೆ ಕಂಟಿನ್ಯೂ ಮಾಡಿದ್ದೆ. ಈಗ ಬಂಗಾರದ ಜಿಂಕೆ ಅಂತ ಹೇಳಿ ವಿಡಿಯೋ ಅದನ್ನ ಮಾಡಿ ಈ ತರ ಮಾಡಿರೋದು ನೋಡಿ ಫ್ರೆಂಡ್ಸ್. ಇದೇ ಇವಾಗ ಈ ವಿಡಿಯೋಸ್ಗಳು ಹಾಕಿದೀವಿ. ಇದೇ ವಿಡಿಯೋ ನಾವು ಹಾಕ್ತಿದ್ದು. ಅವ್ರು ವಿಷ್ಣುವರ್ಧನ್ ಫ್ಯಾನ್ ಅವರು, ಹಂಗಾಗಿ ಬಂಗಾರದ ಜಿಂಕೆ ಅಂತೇಳಿ ಇಟ್ಕೊಡು ನನಗೆ, ಬಂಗಾರದ ಜಿಂಕೆ ಅಂದ್ರೆ ಅವ್ರಿಗೆ ಇಷ್ಟ ಅಲ್ವಾ, ಹಂಗಾಗಿ ಅದನ್ನೇ ಇಡು ಅಂತ ಹೇಳಿದ್ರು. ನಾನು ಹಂಗಾಗಿ ಬಂಗಾರದ ಜಿಂಕೆ ಅಂತಾನೆ ಇಟ್ಟಿರೋದು. ಅದಕ್ಕೆ ಪ್ರೊಫೈಲ್ ಬಂದು ಈ ತರ ಇಟ್ಟಿದ್ದೀನಿ. ಪ್ಲೀಸ್ ಇದಕ್ಕೆ ಸಪೋರ್ಟ್ ಮಾಡಿ, ಇದರಲ್ಲಿ ಕಂಟಿನ್ಯೂ ಮಾಡೋಣ ಅಂತ ಅನ್ಕೊಂಡಿದೀವಿ. ಇದಕ್ಕೆ ಇಷ್ಟು ದಿನ ಎಷ್ಟು ಸಪೋರ್ಟ್ ಮಾಡ್ತಿದ್ರಿ, ಪ್ಲೀಸ್ ಈ ಚಾನಲ್ಗೂ ಸಹ ಅಷ್ಟೇ ಸಪೋರ್ಟ್ ಮಾಡಿ. ಇಷ್ಟು ಮಾತ್ರ ಹೇಳಬೇಕಾಗಿತ್ತು. Thanks friends.